ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಯ ವೇದಿಕೆ. ಅಂಗನವಾಡಿ ಅಂದ್ರೆ ಉಪ್ಪಿಟ್ಟು ಶಾಲೆ ಅಲ್ಲ, ಶಾಲಾ ಪೂರ್ವ ಶಿಕ್ಷಣ ನೀಡುವ ದೇಗುಲ.
ಹಟ್ಟಿ ಪಟ್ಟಣದಲ್ಲಿ ಕಲಿಕಾ ಟಾಟಾ ಟ್ರಸ್ಟ್, ಕಲ್ಯಾಣ ಕರ್ನಾಟಕ ಪ್ರವೇಶ ಅಭಿವೃದ್ಧಿ ಮಂಡಳಿ ಕಲಬುರಗಿ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ರಾಯಚೂರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ರಾಯಚೂರು ಹಾಗೂ ಕಲಿಕಾ ಟಾಟಾ ಟ್ರಸ್ಟ್ ಬೆಂಗಳೂರು ಇವರ ಸಹಭಾಗಿತ್ವದಲ್ಲಿ ನಾವು ಅಂಗನವಾಡಿಯ ಮಕ್ಕಳಿಂದ ಬಾಲಮೇಳ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಸರ್ವರಿಗೂ ಕೂಡ ಆದರದ ಸ್ವಾಗತವನ್ನ ಬಯಸುತ್ತಾ, ಇಂದು ಮನವಿ ಮಾಡಿ ಆಟಗಳ ಆಡಿ ಓಡಿ ಸಂತಸದಿ ಕುಪ್ಪಳಿಸಿ ನಲಿವೆವು ಆ ಮಂತ್ರ ಗುಡಿಯಲ್ಲಿ, ಅದೇ ನಮ್ಮ ಅಂಗನವಾಡಿಯಲ್ಲಿ. ನಮ್ಮ ಅಂಗನವಾಡಿ ಮಕ್ಕಳಂತಂದ್ರೆ ಬರೀ ಬರೀ ಉಪ್ಪಿಟ್ಟಿನ ಶಾಲೆ ಅಲ್ಲ, ಅದು ಮೊದಲಿನಿಂದನೂ ಬೆಳ್ಕೊಂಡು ಬಂದೈತಿ. ಆದ್ರೆ ಅದು ಇತ್ತೀಚಿನ ದಿನಗಳಲ್ಲಿ ಬರೀ ಉಪ್ಪಿಟ್ಟಿನ ಶಾಲೆ ಅಲ್ಲ, ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಯ ಮುಖ್ಯ ವೇದಿಕೆಯಾಗಿ ಕೂಡ ಈಗ ಹೊರಹೊಮ್ಮಿದೆ. ಆ ಒಂದು ವೇದಿಕೆಯಲ್ಲಿ, ಆ ಅಂಗನವಾಡಿ ವೇದಿಕೆಯಲ್ಲಿ ನಾವು ಏನೇ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ, ಮಕ್ಕಳ ದೈಹಿಕವಾಗಿ, ಮಾನಸಿಕವಾಗಿ, ಜ್ಞಾನಾತ್ಮಕವಾಗಿ ಹಾಗೂ ವಿಕಾಸಕ್ಕಾಗಿ ಏನೇ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದೀವಿ ಅನ್ನೋದು ನಮ್ಮ ಅಂಗನವಾಡಿ ಮಕ್ಕಳ ಮಕ್ಕಳು ಇದು ತಮಗೆಲ್ಲ ಏನು ಪ್ರದರ್ಶನ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಶಾಂತ ಚಿತ್ತದಿಂದ ವೀಕ್ಷಣೆ ಮಾಡಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೋರುತ್ತಾ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಂದು ನಾವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಲಿಂಗಸಗೂರು ಯೋಜನೆಯ ಹಟ್ಟಿ ವೃತ್ತದಿಂದ ಹಟ್ಟಿ ವೃತ್ತದ ಅಂಗನವಾಡಿ ಕೇಂದ್ರದಿಂದ ಬಾಲಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಭೆಗೆ ಅಧ್ಯಕ್ಷತೆ ವಹಿಸಿದಂತಹ ನಮ್ಮ ಹಟ್ಟಿ ಚಿನ್ನದ ಗಣಿ ಕಂಪನಿಯ ಡಿಜಿಎಂ ಆದಂತಹ ಶಫಿಯಲ್ಲಾ ಖಾನ್ ಇವರಿಗೆ ನಮ್ಮ ಮುದ್ದು ಮಗುವಿನಿಂದ ಪುಷ್ಪಗುಚ್ಛದ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಬೇಕೆಂದು ಎಲ್ಲರಿಗೂ ವಿನ ವಿನಂತಿ. ಆ ಮುದ್ದು ಮಗುವಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದ ಅತಿಥಿಯಾದಂತಹ ಪ್ರಾಥಮಿಕ ಪ್ರಾಥಮಿಕ ಮತ್ತು ಆರೋಗ್ಯ ವೈದ್ಯಾಧಿಕಾರಿಯಾದ ಕಿರಣ್ ಸರ್ ಇವರಿಗೆ ಮುದ್ದು ಮಗುವಿನಿಂದ ಪುಷ್ಪ ಪುಷ್ಪಗುಚ್ಛದ ಮೂಲಕ ಸ್ವಾಗತಿಸಬೇಕೆಂದು ವಿನಂತಿ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಇನ್ನೋರ್ವ ಅತಿಥಿ ಆದಂತಹ ಹಟ್ಟಿ ಚಿನ್ನದ ಕಂ ಹಟ್ಟಿ ಚಿನ್ನದ ಗಣಿ ಕಂಪನಿಯ ಅಧಿಕಾರಿಯಾದ ಮೇಘರಾಜ್ ಸರ್ ಇವರಿಗೂ ಮುದ್ದು ಮಗುವಿನಿಂದ ಸ್ವಾಗತ. ಪಟ್ಟಣದ ಎರಡನೇ ವಾರ್ಡ್ ಮೆಂಬರ್ ಆದಂತಹ ಇಸ್ಮಾಯಿಲ್ ಖಾದ್ರಿ ಇವರಿಗೂ ಈ ಕಾರ್ಯಕ್ರಮದ ಮೂಲಕ ಸ್ವಾಗತ, ಮುದ್ದು ಮಗುವಿನಿಂದ ಸ್ವಾಗತ.
ಇಲ್ಲಿ ಇಲ್ಲಿ ಇಲ್ಲಿ
ಕಿರಿಯ ಆರೋಗ್ಯ ಸಹಾಯಕಿಯಾದಂತಹ ಶ್ರೀಮತಿ ಸರಸ್ವತಿ ಮೇಡಮ್ ಇವರಿಗೂ ನಮ್ಮ ಅಂಗನವಾಡಿ ಕೇಂದ್ರದ ಮುದ್ದು ಮಗುವಿನಿಂದ ಸ್ವಾಗತ. ಲಿಂಗಾವಧೂತ ಗದ್ದುಗೆ ಕಮಿಟಿ ಅಧ್ಯಕ್ಷರಾದಂತಹ ಬಸವರಾಜ್ ಗೌಡ ಪೊಲೀಸ್
ಕಳ್ಸಿ ಕಳ್ಸಿ ಕಳ್ಸ್ರಿ
ಟಾಟಾ ಟ್ರಸ್ಟ್ ಅಧಿಕಾರಿಯಾದಂತಹ ನಾರಾಯಣ ಸರ್ ಇವರಿಗೆ ಪುಷ್ಪಗುಚ್ಛದ ಮೂಲಕ ಸ್ವಾಗತ.
ಸರ್, ಇಲ್ಲಿ ನೋಡಿ.
ಕಮಿಟಿ ಅಧ್ಯಕ್ಷರಾದಂತಹ ಬಸವರಾಜ್ ಗೌಡ ಪೊಲೀಸ್ ಪಾಟೀಲ್ ಇವರಿಗೆ ಮುದ್ದು ಬಸವರಾಜ್ ಗುರಿಕಾಯ್ ಇವರಿಗೆ ಮುದ್ದು ಮಗುವಿನಿಂದ ಸ್ವಾಗತ.
ಬಾಮ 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 ಬಾಮ. ಇಲ್ಲಿ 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 ಇಲ್ಲಿ. ಹಾಂ, ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡ, ಇಲ್ಲಿ ನೋಡಮ್ಮಿ.
ಸುದ್ದಿ
ರೈಟ್ ತಗೊಳ್ರಿ.
ಸುದ್ದಿ ವಾಹಕರಾದಂತಹ ಶ್ರೀ ಮಧುಶ್ರೀ ಸರ್ ಇವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಮುದ್ದು ಮಕ್ಕಳಿಂದ ಪೋಷಕರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ವಿಶೇಷವಾಗಿ ಈ ಸಭೆಗೆ ಅಂಗನವಾಡಿಯ ಪುಟಾಣಿ ಮಕ್ಕಳು ವೇಷಭೂಷಣ ಧರಿಸಿಕೊಂಡು ಈ ಸಭೆಗೆ ಮೆರಗು ಮೆರಗು ತಂದುಕೊಟ್ಟಂತಹ ಪುಟಾಣಿ ಮಕ್ಕಳಿಗೂ ಸ್ವಾಗತ.
ಶ್ರೀಮತಿ ಸರಸ್ವತಿ ವೇದಿಕೆಯ ಮುಂಭಾಗದಲ್ಲಿ ಕೂರ್ಬೇಕು ಮೂಲಕ ಅವರನ್ನ ಗೌರವಿಸಬೇಕಾಗಿ ವಿನಂತಿ. ಹಟ್ಟಿ ಚಿನ್ನದ ಗಣಿ ಕಂಪನಿಯ ಡಿ ಜಿ ಎಂ ಅವರಾದಂಥ ಶ್ರೀ ಶ್ರೀಯುತ ಸೈಫುಲ್ಲಾ ಸರ್ಗೆ ಹಾಗೂ ಮೇಘರಾಜ್ ಸರ್ಗೆ ನಮ್ಮ ಇಲಾಖೆಯ ವತಿಯಿಂದ ಸನ್ಮಾನ ಕಾರ್ಯಕ್ರಮ. ಸರ್ ಆಗಮಿಸಿ ನಮ್ಮ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ರು. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಪ್ರೀತಿಯ ಅಭಿನಂದನೆಗಳನ್ನು ಸಲ್ತ ಸಲ್ಲಿಸುತ್ತಾ ಸರ್ಗೆ ಈ ವೇದಿಕೆಯಲ್ಲಿ ಒಂದು ಮನವಿ. ತಮ್ಮ ಅಧಿಸೂಚಿತ ಪ್ರದೇಶದಲ್ಲಿ ನಮ್ಮ ಸುಮಾರು ಎಂಟು ಅಂಗನವಾಡಿಗಳದಾವ. ಆ ಎಂಟು ಅಂಗನವಾಡಿಗಳಿಗೆ ಮೂಲಭೂತ ಸೌಕರ್ಯಗಳ ಹಾಗೂ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣಕ್ಕೆ ಸಾಮಗ್ರಿಗಳನ್ನು ತಮ್ಮ ಕಂಪನಿ ವತಿಯಿಂದ ಕೊಡಿಸಬೇಕಾಗಿ ವಿನಂತಿ. ನಿಯೋಜಕರಾದಂಥ ಶ್ರೀಯುತ ತಾರಾ ಸಿಂಗರ್ ಅವರು ಈ ಪ್ರಾಸ್ತಾವಿಕ ನುಡಿಯನ್ನು ಹೇಳಬೇಕಾಗಿ ಅವರಲ್ಲಿ ವಿನಂತಿ.
I am studying in Basavanagudi Hatti Grama.
Sound ಇಲ್ಲ, ಸೌಂಡ್ ಸೌಂಡ್.
ಅಂಗನವಾಡಿಗಳು ಐದು. ಅಂಗನವಾಡಿಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇವೆ. ಒಬ್ಬರು ಮಾತನಾಡದ ಮೇಲೆ ಇನ್ನೊಬ್ಬರು ಮಾತನಾಡ್ತೇವೆ. ಆಟ ಊಟದ ಸಮಯದಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡ್ತೇವೆ. ಎಲ್ಲ ಚಟುವಟಿಕೆಗಳಲ್ಲಿ ಆಸಕ್ತಿಯಿಂದ ಭಾಗವಹಿಸುತ್ತೇವೆ. ಆಟದ ಸಾಮಾನು, ಬಟ್ಟೆ, ಪುಸ್ತಕಗಳನ್ನು ಜೋಪಾನವಾಗಿ ಇಟ್ಟುಕೊಳ್ತೇವೆ.
ಎಲ್ರಿಗೂ ನಮಸ್ಕಾರ. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ರಾಯಚೂರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ರಾಯಚೂರು ಹಾಗೂ ಕಲಿಕೆ ಟಾಟಾ ಟ್ರಸ್ಟ್ ಬೆಂಗಳೂರು ಇವರ ಸಹಯೋಗದೊಂದಿಗೆ ಲಿಂಗಸೂರು ಯೋಜನೆಯ ಲಿಂಗಸೂರು ಶಿಶು ಅಭಿವೃದ್ಧಿ ಯೋಜನೆಯಲ್ಲಿ ಹಟ್ಟಿ ಗ್ರಾಮದಲ್ಲಿ ನಾವು ಬಾಲಮೇಳ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ಈ ಕಾರ್ಯಕ್ರಮ ನಾವು ಯಾಕೆ ಮಾಡ್ತೀವಿ ಅಂತಂದ್ರೆ, ನಾವೆಲ್ಲ ಓದುವಾಗ ಮೊದಲೆಲ್ಲ ಸ್ಕೂಲ್ ಡೇ ಆ ಥರ ಎಲ್ಲ ಮಾಡ್ತಿದ್ರು. ಈಗ ಅಂಗನವಾಡಿಯಲ್ಲಿ ಈ ಮಕ್ಕಳಿಗೆ ಮೂರು ವರ್ಷದ ಬುದ್ಧಿ ನೂರು ವರ್ಷ ತನಕ ಅಂತ ಈ ಮಕ್ಕಳಿಗೆ ಹೀಗೆ ವೇದಿಕೆ ಮೇಲೆ ಅವರಿಗೆ ಅವಕಾಶಗಳನ್ನು ಕೊಟ್ಟು ಅವರು ಮಾಡಿದಂಥ ಚಟುವಟಿಕೆಗಳನ್ನ ಅವರಿಗೆ ಪ್ರೋತ್ಸಾಹಿಸಲು, ಪಾಲಕ ಪೋಷಕರಿಗೆ ಅಂಗನವಾಡಿಯಲ್ಲಿ ಆಗುವಂತಹ ಚಟುವಟಿಕೆಗಳನ್ನ ಮನವರಿಕೆ ಮಾಡಿಕೊಳ್ಳು ಮತ್ತು ಎಲ್ಲರ ಸಹಕಾರ ಕೋರಲು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೇವೆ.
ಬಹಳಷ್ಟು ಕಾರ್ಯಕ್ರಮಗಳಿದಾವ, ಎಲ್ಲಾ ಮಕ್ಕಳಿಗೆ ಅವಕಾಶ ಮಾಡಿಕೊಡೋಣ. ದಯವಿಟ್ಟು ನೀವು ಆಸನದಲ್ಲಿ ಕುತ್ಕೋಬೇಕು.
ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಈ ಲಿಂಗಸೂರ್ ಮ ಇದು ತಾಲೂಕಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಮತ್ತು ಜಿಲ್ಲಾ ಆಡಳಿತದಿಂದ ಈ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಇದನ್ನು ಯಶಸ್ವಿ ಆಗಿದೆ. ಯಶಸ್ವಿ ಆಗಲು ನಾನು ಹಾರೈಸುತ್ತಿದ್ದೆ, ಬಟ್ ಈಗಾಗಲೇ ಯಶಸ್ವಿ ಆಗಿದೆ ಅಂತ ಅನ್ಕೊತೀನಿ ನಾನು. ಇಷ್ಟು ಮಕ್ಕಳು ಎಷ್ಟು ಚೆನ್ನಾಗಿ ಇಷ್ಟೆಲ್ಲ ವೇಷಭೂಷ ತಮ್ಮ ಡ್ರೆಸ್ಸಿಂಗ್ಲಿಂದ ಮತ್ತು ತಮ್ಮ ಆರ್ಟನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದು ಈಗಾಗಲೇ ನನಗೆ ಒಂದು ಸಫಲ ಆಗಿದೆ ಈ ಕಾರ್ಯಕ್ರಮ ಅಂತ ಅನಿಸ್ತಾ ಇದೆ. ಮತ್ತು ಪೇರೆಂಟ್ಸು ಇದರಲ್ಲಿ ಭಾಗ ತುಂಬ ಮುಖ್ಯ. ಫಸ್ಟ್ ಸ್ಟ್ಯಾಂಡರ್ಡ್ನಲ್ಲಿ ನಾವು ಮಕ್ಕಳಿಗೆ ಅಡ್ಮಿಷನ್ ಮಾಡ್ತೀವಿ. ಅದಕ್ಕಿಂತ ಮೊದಲು ಮಕ್ಕಳು ಹೆಂಗೆ ಸ್ಟೇಜ್ ಫಿಯರ್ ಹೋಗಬೇಕು, ಏನು ಡ್ರಾಯಿಂಗ್ ಏನು ಮಾಡಬೇಕು, ಬಿಹೇವ್ ಹೆಂಗೆ ಮಾಡಬೇಕು, ತಮ್ಮ ಟೀಚರ್ಸ್ ಜೊತೆಯಲ್ಲಿ ಮತ್ತು ತಮ್ಮ ಇನ್ನೂ ಒಂದು ಚಿಕ್ಕ ಮಕ್ಕಳ ಜೊತೆಗೆ ಹೆಂಗಿರಬೇಕು, ಅದೆಲ್ಲ ಅಂಗನವಾಡಿ ಟೀಚರ್ಸ್ ತೋರಿಸ್ಕೊಡ್ತಾರೆ, ಮಕ್ಕಳಿಗೆ ಕಲಿಸ್ತಾರೆ. ಇದು ಅವ್ರಿಗೆ ಹೆಮ್ಮೆದ ವಿಷಯ. ಯಾಕಂದರೆ ಚಿಕ್ಕ ಮಕ್ಕಳಿಗೆ ಇದೇ ಈ ವಯಸ್ಸಿನಲ್ಲಿ ಕಂಟ್ರೋಲ್ ಮಾಡೋದು ಭಾಳ ಕಷ್ಟ. ಹೈಸ್ಕೂಲ್ನಲ್ಲಿ ಅಥವಾ ಪ್ರೈಮರಿ ಸ್ಕೂಲ್ನಲ್ಲಿ ಮಕ್ಕಳು ಬಂದು ಆ ಸ್ಟೇಜಿಗೆ ಬಂದ ನಂತರ ಅವರೆಲ್ಲರೂ ಒಂದು ಒಂಥರ ಮೆಚೂರ್ ಆಗಿರ್ತಾರೆ. ಈ ಈ ಮೂರು ವರ್ಷ ಮತ್ತು ಮೂರು ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ವಯಸ್ಸು ತುಂಬ ಭಾಳ ಕಷ್ಟ ಅವ್ರಿಗೆ ಮ್ಯಾನೇಜ್ ಮಾಡೋದು. ಈ ಕೆಲಸವನ್ನು ಈ ಟೀಚರ್ಸ್ನ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನನ್ನ ವೈಯಕ್ತಿಕ ವತಿಯಿಂದ ವೈಯಕ್ತಿಕವಾಗಿ ನಾನು ಹೇಳ್ತೇನೆ, ಅವ್ರು ನಿಮ್ಗೆ thanks ಅಂತ ಹೇಳ್ತೇನೆ ಪೇರೆಂಟ್ಸ್ ಪರವಾಗಿ. ಈ ಕಾರ್ಯಕ್ರಮವನ್ನು ಎಷ್ಟು ಯಶಸ್ವಿಯಾಗಿ ಎಲ್ಲ ಕಂಡಕ್ಟ್ ಮಾಡಲಿಕ್ಕೆ ಮತ್ತು ಇದೆಲ್ಲ ವೇದಿಕೆಯಲ್ಲಿ ಎಲ್ಲ ಬರ್ತಕ್ಕಂಥ ಎಲ್ಲ ಗಣ್ಯರಿಗೆ ಈ ಕಾರ್ಯಕ್ರಮವನ್ನು ಸಫಲ ಮಾಡಲಿಕ್ಕೆ ಬಂದಿದ್ದಕ್ಕೆ ನಾನು ಎಲ್ಲರಿಗೆ thanks ಅಂತ ಹೇಳ್ಕೊಂತ.
ಮೈಲಾಪುರ
ಹ್ಞೂ ಹೇಳು.
ಬಾಲಕಾರ ಬಾಲಮೇಳ ಕಾರ್ಯಕ್ರಮಕ್ಕೆ ನಮಸ್ಕಾರಗಳು.
ಬಾಲಮೇಳ. ಹ್ಞೂ
ನನ್ನ ಗುರು ಗುರು ಬಾಂಧವರೇ,
ಹ್ಞೂ
ತಾಯಂದರೇ, ಅಕ್ಕ ತಂಗಿಯರೇ,
ಅಕ್ಕ ತಂಗಿಯರೇ, ಹಾಂ, ನಮ್ಮೆಲ್ಲರ ಕಾರ್ಯಕ್ರಮಕ್ಕೆ
ಎಲ್ಲರೂ ಕಾರ್ಯಕ್ರಮಕ್ಕೆ
ಬಂದ ನಿಮಗೆಲ್ಲ
ಬಂದವರೆಲ್ಲ ನಿಮಗೆಲ್ಲ
ನಿಮಗೆಲ್ಲ ತುಂಬು ಹೃದಯದ ಧನ್ಯವಾದಗಳು.
ತುಂಬ ಧನ್ಯವಾದಗಳು.
ಹ್ಞೂ ಹ್ಞೂ.
ಶಿವಾನಿ, ನಾನು ಕಿತ್ತೂರು ಚೆನ್ನಮ್ಮ.
ಹ್ಞೂ ಹ್ಞೂ
ಬ್ರಿಟಿಷ್ ನಾಯಿಗಳೇ ನಮ್ಮ ದೇಶ ಬಿಟ್ಟು
ಬ್ರಿಟಿಷ್ ನಾಯಿಗಳೇ ನಮ್ಮ ದೇಶ ಬಿಟ್ಟು ತೊಲಗಿ.
ತೊಲಗಿ.
ಹ್ಞೂ
ವೆರಿ ಗುಡ್. ಬೆಳಗ್ಗೆ ಕ್ಯಾಲೆಂಡರ್ ಅನ್ನ ಪರಿಚಯ ಮಾಡ್ತೀವಿ. ಅವತ್ತಿನ ದಿನ, ತಾರೀಕು, ಆಮೇಲೆ ವಾರ, ಇಸ್ವಿ, ತಿಂಗಳು, ಎಲ್ಲಾ ಮಕ್ ಎಲ್ಲಾ ಅಂಗನವಾಡಿಗಳಲ್ಲಿ ಈ ಚಟುವಟಿಕೆಗಳನ್ನ ನಾವು ಮಾಡಿಸ್ತಾ ಇದ್ವಿ. ಆ ಒಂದು ಚಟುವಟಿಕೆಯನ್ನ ವೇದಿಕೆ ಮೇಲೆ ಪ್ರದರ್ಶಿಸಲು ಬಂದಿದ್ದಾರೆ ನಮ್ಮ ಜ್ಯೋತಿ ಕಾಲೋನಿ ಅಂಗನವಾಡಿ ಮಕ್ಕಳು. ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ಮಕ್ಕಳನ್ನ ಪ್ರೋತ್ಸಾಹಿಸಬೇಕಾಗಿ ವಿನಂತಿ.
ಹ್ಞೂ ಹೇಳಿ ಹೇಳಿ ಕ್ಯಾಲೆಂಡರ್.
ಕ್ಯಾಲೆಂಡರ್.
ಹ್ಞೂ ಹಾಂ, ವಾರ.
ವಾರ, ದಿನಾಂಕ, ತಿಂಗಳು, ವರ್ಷ.
ಹಾಂ ಹ್ಞೂ ಹಾಂ, ಇವತ್ತು ಯಾವ ವಾರ?
ಸೋಮವಾರ.
ಹಾಂ, ದಿನ ದಿನಾಂಕ ಯಾವುದು?
ಹದಿನಾರು.
ದಿನಾಂಕ ಎಷ್ಟು?
ಐದು.
ಹದಿನಾರು. ತಿಂಗಳು?
ಹತ್ತು.
ಜೋರಾಗಿ ಹೇಳು, ತಿಂಗಳು ಹೇಳು. ಡಿಸೆಂಬರ್.
ಡಿಸೆಂಬರ್.
ಹಾಂ, ವರ್ಷ ಎರಡು ಸಾವಿರದ
ಎರಡು ಸಾವಿರದ ಇಪ್ಪತ್ನಾಲ್ಕು.
ಹ್ಞೂ ವೆರಿ ಗುಡ್. ಮತ್ತೆ ಯಾರು ಹೇಳ್ತಾರೆ?
ಸತ್ತು ಬರುತ್ತೆ, ಹೂ ಕಚ್ಚಾಗ್ತದೆ.
ಕಲಿಕೆ ಟಾಟಾ ಟ್ರಸ್ಟ್ ವತಿಯಿಂದ ಇಂದು ಹಟ್ಟಿ ಪಟ್ಟಣದಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಬಾಲಮೇಳ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಈ ಒಂದು ಎಲ್ಲ ಅಧಿಕಾರಿ ವೃಂದದವರೇ ಮತ್ತು ಜನಪ್ರತಿನಿಧಿಗಳೇ ಹಾಗೂ ಪತ್ರಿಕಾ ಬಂಧುಗಳೇ, ಅಂಗನವಾಡಿ ಶಿಕ್ಷಕರೇ ಹಾಗೂ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂತಹ ಮುದ್ದು ಮಕ್ಕಳೇ ಹಾಗೂ ಪಾಲಕರೇ ಮತ್ತು ಪೋಷಕರೇ, ಈ ಒಂದು ಬಾಲಮೇಳ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರವನ್ನು ನೀಡಿರ್ತಕ್ಕಂತಹ ಎಲ್ಲ ಆ, ಅಭಿಮಾನಿಗಳಿಗೆ ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಬಾಲಮೇಳ ಕಾರ್ಯಕ್ರಮಕ್ಕೆ ನನಗೆ ಒಂದು ಅವಕಾಶವನ್ನು ನೀಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮವನ್ನ ಹಟ್ಟಿ ವಲಯದಿಂದ ವಿವಿಧ ಗ್ರಾಮಗಳಿಂದ ಮಕ್ಕಳನ್ನ ಒಂದು ಮೇಳೈಸಿ ಅವರ ಪ್ರತಿಭೆಯನ್ನ ಅನಾವರಣ ಮಾಡುವಂತ ಒಂದು ಕಾರ್ಯಕ್ರಮ. ಯಾಕೆಂತಂದ್ರೆ ನಾವು ಅದೇ ಒಂದು ಹಂತವನ್ನ ದಾಟ್ಕೊಂಡು ಈ ಹಂತಕ್ಕೆ ಬಂದಿದ್ದೀವಿ. ನಮ್ಗೆ ಅದರ ಕಲ್ಪನೆ ಕೂಡ ಇವಾಗ ಮಾಡ್ಕೊಂಡು ಕೂಡ ನೆನಪು ಬರಕ್ಕಿಲ್ಲ, ಬರ್ತಾ ಇಲ್ಲ. ಯಾಕೆಂತಂದ್ರೆ ಇವಾಗ ನಮ್ಮ I C D S ಯೋಜನೆಯಲ್ಲಿ ವಿನೂತನ ಕಾರ್ಯಕ್ರಮಗಳನ್ನ ಅದೇ ರೀತಿಯಾಗಿ ಕಾಲಕ್ಕೆ ಅನುಗುಣವಾಗಿ ನಾವು ನಮ್ಮ I C D S ಅನ್ನ ವಿನೂತನಗೊಳಿಸಿ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಮಕ್ಕಳ ಪ್ರತಿಭೆಗೆ ಅನಾವರಣಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ. ಈ ಒಂದು ನಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಸಹಾಯ ಮತ್ತು ಸಹಕಾರವನ್ನ ಈ ಒಂದು ಶಾಲಾ ಪೂರ್ವ ಶಿಕ್ಷಣಕ್ಕೆ ನೀಡಿರ್ತಕ್ಕಂತಹ ಕಲಿಕೆ ಟಾಟಾ ಟ್ರಸ್ಟ್ ಅವರಿಗೆ ನಾನು ಅಭಿನಂದನೆಯನ್ನ ತಿಳಿಸ್ತೇನೆ. ಕಾರಣ ಯಾಕಂದ್ರೆ ನಮ್ಮ ಆರು ಉದ್ದೇಶಗಳಲ್ಲಿ ಒಂದಾಗಿರ್ತಕ್ಕಂತಹ ಶಾಲಾ ಪೂರ್ವ ಶಿಕ್ಷಣಕ್ಕೆ ಅವರು ಒಂದು ವಿನೂತನ ಒಂದು ಪ್ರಯೋಗವನ್ನ, ಒಂದು ನವೀನತೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಎಲ್ಲರಿಗೂ ಒಂದು ಒಂದು ಒಳ್ಳೆ ಒಳ್ಳೆ ಇವೆಂಟ್ಗಳನ್ನ, ಪ್ರೋಗ್ರಾಮ್ಗಳನ್ನ, ಒಂದು ಒಳ್ಳೆ ಸಂದೇಶವನ್ನ ಇಟ್ಟುಕೊಂಡು ಆರು ವರ್ಷದ ಒಳಗಿನ ಮಕ್ಕಳು ಒಂದು ಅದ್ಭುತ ಕಾರ್ಯಕ್ರಮಗಳನ್ನ ಮಾಡಿಕೊಳ್ತಾ ಇದ್ದಾರೆ. ಇಲ್ಲಿ ನಮ್ಮ ಅಂಗನವಾಡಿ ವ್ಯವಸ್ಥೆಯಲ್ಲೂ ಕೂಡ ನಾವು ಒಂದು ಖಾಸಗಿ ಶಿಕ್ಷಣಕ್ಕೆ ಕಮ್ಮಿ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನ ಆಯೋಜನೆಯನ್ನ ಮಾಡಿಕೊಂಡು ನಾವು ಮಕ್ಕಳ ಒಂದು ಪ್ರತಿಭೆಯನ್ನ ಅನಾವರಣ ಮಾಡಿ ಅವರಿಗೆ ಒಂದು ಸ್ಟೇಜ್ ಕರೇಜ್ ಅನ್ನ, ಒಂದು ಸ್ಟೇಜ್ ಯಾವ ರೀತಿ ಬಳಸ್ಬೇಕನ್ನೋದನ್ನ ಒಂದು ರೀತಿಯಲ್ಲಿ ತರಬೇತಿಯನ್ನ ನೀಡ್ತಾ ಇದ್ದೇವೆ. ಮಕ್ಕಳು ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಯಾವುದೇ ನಿರ್ಭೀತರಾಗಿ ಒಂದು ತಮ್ಮ ಪ್ರತಿಭೆಯನ್ನ ಹೊರ ಹಾಕಿದ್ದಾರೆ. ಆ ಒಂದು ಎಲ್ಲ ಈ ಪ್ರತಿಭೆಯನ್ನ ನೋಡೋದಕ್ಕೆ ಬಂದಿರತಕ್ಕಂತಹ ಮತ್ತು ಇಲ್ಲಿ ಸಹಾಯ ಸಹಕಾರವನ್ನು ನೀಡಿರ್ತಕ್ಕಂತಹ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ನಿಂದ್ರ.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಯ ವೇದಿಕೆ ಅಂಗನವಾಡಿ ಅಂದ್ರೆ ಉಪ್ಪಿಟ್ಟು ಶಾಲೆ ಅಲ್ಲ, ಶಾಲಾ ಪೂರ್ವ ಶಿಕ್ಷಣ ನೀಡುವ ದೇಗುಲ. ಜಯಶ್ರೀ ಪಾಟೀಲ್. ಹಟ್ಟಿ ಚಿನ್ನದ ಗಣಿ ಪಟ್ಟಣದ ಶ್ರೀ ಲಿಂಗಾವಧೂತ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಪಂಚಾಯತ್ ರಾಯಚೂರು, ಕಲಿಕಾ ಟಾಟಾ ಟ್ರಸ್ಟ್ ಬೆಂಗಳೂರು ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅವರ ಸಹಯೋಗದಲ್ಲಿ ಹಟ್ಟಿ ವಲಯದಿಂದ ಬಾಲಮೇಳ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹಟ್ಟಿ ಚಿನ್ನದ ಕಂಪನಿಯ ಅಧಿಕಾರಿಯಾದ ಸೈಫುಲ್ಲಾ ಖಾನ್ ಮಾತನಾಡಿ, ಈಗಾಗಲೇ ಮಕ್ಕಳ ವೇಷಭೂಷಣದಿಂದ ಈ ಕಾರ್ಯಕ್ರಮ ಸಫಲವಾಗಿದೆ. ಶಾಲಾ ಪೂರ್ವ ಶಿಕ್ಷಣದಲ್ಲಿ ಅಂಗನವಾಡಿ ಕಾರ್ಯಕರ್ತರ ಪಾತ್ರ ಮುಖ್ಯವಾದದ್ದು. ಚಿಕ್ಕ ಮಕ್ಕಳೊಂದಿಗೆ ಬೆರೆತು ಅವರು ನೀಡುವ ಶಿಕ್ಷಣ ಅಪಾರವಾದದ್ದು ಎಂದರು. ಶ್ರೀಮತಿ ಶರಣಮ್ಮ ಮಾತನಾಡ್ತಾ, ಹಟ್ಟಿ ವಲಯದಿಂದ ಪಟ್ಟಣದಲ್ಲಿ ಆಯೋಜಿಸಿದ ಮಕ್ಕಳ ಪ್ರತಿಭೆಯನ್ನ ಅನಾವರಣ ಮಾಡಿದ ಬಾಲಮೇಳ ಕಾರ್ಯಕ್ರಮ ನಾವು ಬಾಲ್ಯದಲ್ಲಿ ಅನುಭವಿಸಿದ ಸಿಹಿ ನೆನಪುಗಳನ್ನ ಪುನಃ ನೆನಪಿಗೆ ತರುವಂತಹ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮದಿಂದ ಮಕ್ಕಳಿಗೆ ಹೆಚ್ಚು ಅನುಕೂಲವಾಗಲಿದೆ ಎಂದರು.
ಹಟ್ಟಿ ವಲಯದ ಮೇಲ್ವಿಚಾರಕರಾದಂಥ ಜಯಶ್ರೀ ಪಾಟೀಲ್ ಮಾತನಾಡಿ, ಹಟ್ಟಿ ವಲಯದ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕರು ಪರಿಶ್ರಮ ಹೆಚ್ಚಿದೆ. ಮಕ್ಕಳೊಂದಿಗೆ ಬೆರೆತು ಮಕ್ಕಳ ಪ್ರತಿಭೆಯನ್ನ ಅನಾವರಣ ಮಾಡಲು ಮತ್ತು ಅವರಿಗೆ ವೇಷಭೂಷಣಗಳಿಂದ ಬಾಲಮೇಳ ಕಾರ್ಯಕ್ರಮ ಆಯೋಜಿಸುವ ಮೂಲಕ ಮಕ್ಕಳ ತಂದೆ ತಾಯಂದಿರ ಸಹಾಯವೂ ಹೆಚ್ಚಿದೆ. ಈ ಹಿಂದೆ ಅಂಗನವಾಡಿ ಅಂದ್ರೆ ಉಪ್ಪಿಟ್ಟಿನ ಶಾಲೆ ಅನ್ನೋದಾಗಿತ್ತು. ಆದ್ರೆ ಈಗ ಶಾಲಾ ಪೂರ್ವ ಶಿಕ್ಷಣ ನೀಡುವ ದೇಗುಲ ಆಗಿದೆ. ಇದರಿಂದ ಬಹಳ ಮಕ್ಕಳಿಗೆ ವಿದ್ಯಾಭ್ಯಾಸ ಜೊತೆಗೆ ಆರೋಗ್ಯ ಭಾಗ್ಯವು ಮತ್ತು ಮುಂದಿನ ಶಿಕ್ಷಣಕ್ಕೆ ಅನುಕೂಲವಾಗುತ್ತೆ ಎಂದು ತಿಳಿಸಿದರು. ಇನ್ನು ಹಟ್ಟಿ ಪಟ್ಟಣದಲ್ಲಿ ಹಟ್ಟಿ ಚಿನ್ನದ ಗಣಿ ಕಂಪನಿಯ ಉಪ ವ್ಯವಸ್ಥಾಪಕರು, ತಾಂತ್ರಿಕ ಅಧಿಕಾರಿಗಳಾದಂತಹ ಸೈಫುಲ್ಲಾ ಖಾನ್, ಮೇಘರಾಜ್, ಹಟ್ಟಿಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದಂತಹ ಶ್ರೀಮತಿ ನಾಗರತ್ನ ಶರಣಗೌಡ ಗುರಿಕಾರ್, ಜಿಲ್ಲಾ ನಿರೂಪಣಾಧಿಕಾರಿಯಾದಂತಹ ಶ್ರೀಮತಿ ಶರಣಮ್ಮ ಕಾರನೂರು, ಶ್ರೀಮತಿ ಸರಸ್ವತಿ, ಪಟ್ಟಣ ಪಂಚಾಯಿತಿ ಅಧೀಕ್ಷಕರ ದರ್ಜೆ ಎರಡು ಬಸವರಾಜ್ ಗೌಡ ಗುರಿಕಾರ್, ವೈದ್ಯರಾದಂತಹ ಕಿರಣ್, ಪಟ್ಟಣ ಪಂಚಾಯಿತಿ ಸದಸ್ಯರಾದಂತಹ ಸೈಯದ್ ಇಸ್ಮಾಯಿಲ್ ಖಾದ್ರಿ, ಹಟ್ಟಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸುರಕ್ಷಣಾಧಿಕಾರಿ ಶ್ರೀಮತಿ ಗುರಮ್ಮ, ಶ್ರೀಮತಿ ಸರಸ್ವತಿ, ಗಿರಿಜಾ, ಹಟ್ಟಿ ವಲಯದ ಮೇಲ್ವಿಚಾರಕಿಯಾದಂತಹ ಶ್ರೀಮತಿ ಜಯಶ್ರೀ ಪಾಟೀಲ್, ಹಟ್ಟಿ ವಲಯದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು, ಗುಡದ್ದಾಳ್ ಮೈದನಾಪುರ್ ಮತ್ತು ಹಟ್ಟಿಪಟ್ಟಣ ಮಕ್ಕಳು ಮತ್ತು ಅವರ ತಂದೆ ತಾಯಂದಿರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮಕ್ಕಳ ಸರ್ವಾಂಗೀಣ ಬೆಳವಣಿಗೆ ವೇದಿಕೆಯಲ್ಲಿ ಮಕ್ಕಳು ವೇಷಭೂಷಣಗಳೊಂದಿಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದ್ರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.